ಘೋಷಿಸುವಂತೆ ಆಗ್ರಹಿಸಿ ಕುಡಚಿಯಲ್ಲಿ ಬೃಹತ್ ಪ್ರತಿಭಟನೆ. ಕುಡಚಿ ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸುವಂತೆ ಆಗ್ರಹಿಸಿ ಕುಡಚಿ ಹೋರಾಟ ಸಮಿತಿಯಿಂದ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಕುಡಚಿ ಪಟ್ಟಣ ಕುಡಚಿ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದಿಂದ ಸಹಸ್ರಾರು ಜನ ಕುಡಚಿ ತಾಲೂಕಾ ಮಾಡುವಂತೆ ಘೋಷಣೆ ಕೂಗುತ್ತಾ ಪಟ್ಟಣದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಉಪ ತಹಶೀಲ್ದಾರ್ ಎಸ್ಜಿ ದೊಡ್ಮನಿಯವರ ಮೂಲಕ ಮನವಿ ಸಲ್ಲಿಸಿದರು. ಮಾ ಸಾಹೇಬ ವೃತ್ತಕ್ಕೆ ಬಂದು ಮಾನವ ಸರಪಳಿ ನಿರ್ಮಿಸಿ ವಿವಿಧ ಘೋಷಣೆ ಕೂಗುತ್ತಾ ಕೆಲಕಾಲ ಕಾಗವಾಡ ಕಲಾದರ್ಗಿ ಕುಡಚಿ ಚಿಂಚಲಿ ರಸ್ತೆ ತಡೆದು ವಿವಿಧ ಘೋಷಣೆ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಕುಡಚಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಆಗಮಿಸಿದ ಗ್ರಾಮಸ್ಥರು ಕುಡಚಿ ಪಟ್ಟಣವು ತಾಲೂಕಾ ಕೇಂದ್ರ ಆದರೆ ನಮಗೂ ಸಂಪೂರ್ಣ ಅನುಕೂಲ ಆಗಲಿದ್ದು, ಇದಕ್ಕೆ ನಮ್ಮದು ಸಂಪೂರ್ಣ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದರು. ಕುಡಚಿ ಪಟ್ಟಣವು ಮತಕ್ಷೇತ್ರದ ಕೇಂದ್ರ ಸ್ಥಾನ ಆಗಿದ್ದು, ಪುರಸಭೆ, ಗ್ರಾಮ ಪಂಚಾಯಿತಿ ಇದ್ದು, ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಕೃಷ್ಣಾ ನದಿ, ವಿವಿಧ ಕಚೇರಿಗಳು ಸೇರಿದಂತೆ ಆರ್ಥಿಕವಾಗಿ ಭೌಗೋಳಿಕವಾಗಿ ವಿಶಾಲವಾಗಿದ್ದು, ತಾಲೂಕಾ ಕೇಂದ್ರ ಆಗಲು ಬಹುತೇಕ ಕಚೇರಿಗಳು ಇದ್ದು, ತಾಲೂಕಾ ಕೇಂದ್ರವನ್ನಾಗಿ ಮಾಡಿದ್ದಲ್ಲಿ ಕುಡಚಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೆ ಬಹಳ ಅನುಕೂಲ ಆಗಲಿದ್ದು, ಸರ್ಕಾರ ಕೂಡಲೇ ಕುಡಚಿ ಪಟ್ಟಣವನ್ನು ಇದೇ ಅಧಿವೇಶನದಲ್ಲಿ ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕು. ಒಂದು ವೇಳೆ ಘೋಷಿಸದಿದ್ದಲ್ಲಿ ಕುಡಚಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಪುರಸಭೆ ಅಧ್ಯಕ್ಷ ಹಮೀದೋದಿನ್ ರೋಹಿಲೆ ಮಾತನಾಡುತ್ತಾ, ಬರುವ ಬುಧವಾರ ಶಾಸಕರು, ಉಸ್ತುವಾರಿ ಸಚಿವರು, ಕಂದಾಯ ಸಚಿವರು ನಿಯೋಗದೊಂದಿಗೆ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿ ಮನವಿ ಸಲ್ಲಿಸಲಾಗುವುದು ಎಂದರು.
ಅಲೈಕುಂ, ನಮಸ್ಕಾರ, ಜೈ ಭೀಮ್.
ನಂತರ ವಿವಿಧ ಗ್ರಾಮಗಳ ಪ್ರಮುಖರಾದ ಇಮಾಮುದ್ದೀನ್ ಸಜ್ಜನ್, ಮುಕ್ತಾಬ್ ಬಾಗ್ಶಿರಾಜ್, ಉಮೇಶ್ ಜಂಬಗಿ, ಬೀರಪ್ಪ ನರಟ್ಟಿ, ಡಾಕ್ಟರ್ ಸಚಿನ್ ಮನಗುತ್ತಿ, ಅಮೀನ್ ಜಾತಗಾರ್, ಮುರಾರಿ ಬಾನೆ ಇತರರು ಕುಡಚಿ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಲು ಅನುಕೂಲಗಳ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನನ್ನ ಅಣ್ಣ ತಮ್ಮರು, ಇವತ್ತಿನ ದಿವಸ ನಾವು ಮಾಸಾಬ್ ಸರ್ಕಲ್ನಲ್ಲಿ ಕೂಡುವ ಕಾರಣ ಏನಪ್ಪಾ ಅಂತಂದ್ರೆ, ನಮ್ಮ ಕುರ್ಚಿಯ ಗ್ರಾಮದಲ್ಲಿ ತಾಲೂಕ್ ಆಗ್ಬೇಕಂತ ಸುಮಾರು ಸಲ ನಾವು ಹೋರಾಟ ಮಾಡಿದ್ದೀವಿ. ಆದ್ರೆ ಇಷ್ಟ ವಿಚಾರದಿಂದ ಇದ್ದಿದ್ದಿಲ್ಲ. ಆದ್ರೆ ನಮ್ಮ ಚೇರ್ಮನ್ ಹೇಳಿದ್ರು, ಎಲ್ಲಾ ಸವಲತ್ತಿದ್ದು ನಮ್ ಕುರ್ಚಿ ಕ್ಷೇತ್ರಕ್ಕೆ ತಾಲೂಕ್ ಯಾಕಾಗಿಲ್ಲ ಅನ್ನುವಂತ ವಿಚಾರದಿಂದ ಹೇಳಕತ್ತಾರೆ.
ಹಮೀದೋದ್ದೀನ್ ರೋಹಿಲೆ, ಅಧ್ಯಕ್ಷರು, ಪುರಸಭೆ ಕುಡಚಿ. ದತ್ತಾ ಸಣ್ಣಕ್ಕಿ, ಮಾಜಿ ಅಧ್ಯಕ್ಷರು, ಕುಡಚಿ ಪುರಸಭೆ.
ಚೇರ್ಮನ್ ಸಾಹೇಬ್ರೆ, ನಾವು ಚಾಲೆಂಜ್ ಮಾಡ್ತೀವಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿನಿಂದ, D S ಎಸ್ನಿಂದ.
ಈ ಸಂದರ್ಭದಲ್ಲಿ ತಾಲೂಕಾ ಹೋರಾಟ ಸಮಿತಿ ಸದಸ್ಯರು, merchant association, doctors association, Karave D N S, ವಿವಿಧ ಕನ್ನಡ ಪರ ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು, ಕುಡಚಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಪ್ರಮುಖರು, ಸಹಸ್ರಾರು ಗ್ರಾಮಸ್ಥರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಇದು ಬೆಳಗಾವಿ ಜಿಲ್ಲಾ ಇಲ್ಲ, Karnataka ಇಲ್ಲ, ರಾಷ್ಟ್ರ ಮಟ್ಟ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಾವು ಎಚ್ಚರಿಕೆ ನೀಡ್ತೀವಿ. ಅಂದ್ರೆ ನಮ್ಮ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಈಗ ಸುದ್ದಿ ಮುಟ್ಟಿದೆ. ನಾವು ಈಗ ಕರ್ನಾಟಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತೀವಿ. ಯಾಕಂದ್ರೆ ನಮ್ಗೆ ಸಿಗುವಂತ ಸೌಲಭ್ಯ ಇಲ್ಲಿ ಕುಡಚಿ ಕ್ಷೇತ್ರದಲ್ಲಿ ಸಿಗಬೇಕು, ನಮ್ಗೆ ಸಿಗಬೇಕಂತ ಹಕ್ಕನ್ನು ನಮ್ಗೆ ಸಿಗಬೇಕು. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇನ್ನೊಂದರಿಂದ ಹೋರಾಟ ಸಕ್ಸಸ್ ಆಗಿಲ್ಲ ಅಂದ್ರೆ ನಮ್ಮಲ್ಲಿ ಯೂನಿಟಿ ಅನ್ನೋದೊಂದು ಬಹಳ ಸಮಸ್ಯೆ ಇತ್ತು. ಈ ಸಾರಿ ಹೊಸ ಅಂದ್ರೆ ಎಸ್ ಎಚ್ ಅಂತನ ನಮ್ಮೂರಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂತಹ ಚೇರ್ಮನ್ರು ಅವರೇ ಅವರ ಮಗನಾಗಿರ್ತಕ್ಕಂತಹ ಬಾಷಾಲಾಲ್ ರೋಹಿಲೆ ಅವರ ಜೊತೆ ನಮ್ಮ ಜೊತೆ ಇದ್ದಾರೆ. ಈಗ ಬಿಸಿ ರಕ್ತ ಇದೆ. ಇವತ್ತು ನಾವು ಹೋರಾಡೋದಕ್ಕೋಸ್ಕರ ಅವರು ಶಕ್ತಿ ತುಂಬ್ತಾ ಇದ್ದಾರೆ. ಅವ್ರ ಜೊತೆ ನಾವು ಇದ್ದೇವೆ ಅನ್ನೋದನ್ನ ಹೇಳುತ್ತಾ, ಮತ್ತೊಂದು ನಮ್ಮ ಊರನ್ನ ಒಂದುಗೂಡಿಸುವಲ್ಲಿ ಅವರು ಯಶಸ್ವಿ ಆಗ್ತಾರೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಾವು ಇನ್ನು ಮುಂದಿನ ದಿನಗಳಲ್ಲಿ ಈ ಒಂದು ಅಧಿವೇಶನದಲ್ಲಿ ತಾಲೂಕಾ ಅಂತ ಘೋಷಣೆ ಆಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟಕ್ಕೆ ಕರೆಯನ್ನು ಕೊಡ್ತೇವೆ. ಮುಂದಿನ ದಿನಗಳಲ್ಲಿ ತಿಂಗಳಾನುಗಟ್ಟಲೆ ನಮ್ಮ ಕುರ್ಚಿಯನ್ನ ಬಂದ್ ಮಾಡುವಂತ ಶಕ್ತಿ ನಮ್ಮ ಈ ಈ ಒಂದು ಹೊಸ ಕಮಿಟಿಯಲ್ಲಿ ಇದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ತಾಲೂಕಾ ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ ಹೇಳ್ತಾ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಕುಡಚಿ ತಾಲೂಕಾ ಹೋರಾಟ ಸಮಿತಿ ಕುಡಚಿ ವತಿಯಿಂದ ಕುಡಚಿ ಕೇಂದ್ರ ಕುಡಚಿ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಬೇಕೆಂದು ಘೋಷಣೆ ಮಾಡಬೇಕೆಂದು ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಕುಡಚಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ, ತಮ್ಮ ಮುಖಾಂತರ ನಮ್ಮ ಮಾನ್ಯ ಘನ ಸರ್ಕಾರ, ಆ, ಮ- ಮುಖ್ಯಮಂತ್ರಿ ಅವರಿಗೆ, ಉಸ್ತುವಾರಿ ಸಚಿವರಿಗೆ, ನಮ್ಮ ಶಾಸಕರಿಗೆ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಕುರ್ಚಿಯನ್ನು ಆ, ಬೇಗನೆ, ಆದಷ್ಟು ಬೇಗನೆ ಕುಡಚಿ ಪಟ್ಟಣವನ್ನು ಈ ಅಧಿವೇಶನದಲ್ಲಿ ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕಂತ ನಮ್ಮ ಇಲ್ಲಿ ಕುಡಚಿ, ಸುಟಟ್ಟಿ, ನಿಲ್ಜಿ, ಮೊರಬ್, ಕಮಲಾಪುರ್, ಸಿದ್ದಾಪುರ್, ಯಲ್ಪರಟ್ಟಿ, ಯಬರಟ್ಟಿ, ಗುಂಡ್ವಾ, ಶಿರ್ಗೂರ್ ಸುತ್ತಮುತ್ತ ಎಲ್ಲ ಗ್ರಾಮದ ಮನವಿಯನ್ನು ನಾವು ಇವತ್ತು ಆ, ಡಿಪ್ಯೂಟಿ ತಹಸೀಲ್ದಾರ್ ಮುಖಾಂತರ ಘನ ಸರ್ಕಾರಕ್ಕೆ ಆ, ಕೊಟ್ಟಿದ್ದೇವೆ. ಕುಡಚಿ ತಾಲೂಕ ಮ- ಆಗ್ಬೇಕು ಆಗುವ ಎಲ್ಲ ಅರ್ಹತೆಗಳಿವೆ. ಇಲ್ಲಿ ಆ, ನಮ್ಮ ಡಿಪ್ಯೂಟಿ ತಹಸೀಲ್ದಾರ್ ನಾಡ ಕಚೇರಿ ಇದೆ, A P M C market ಇದೆ, ಹಳೆಯ ಪೊಲೀಸ್ ಸ್ಟೇಷನ್ ಇದೆ, ಬ್ರಿಟಿಷ್ ಕಾಲದಿಂದ ಇರುವ ರೈಲ್ವೆ ಜಂಕ್ಷನ್ ಇದೆ, ಬಸ್ ಸ್ಟ್ಯಾಂಡ್ ಇದೆ, ಆ, ನೆಮ್ಮದಿ ಕೇಂದ್ರ ಇದೆ, ಹೆಸ್ಕಾಂ ಇದೆ, ಹೆಸ್ಕಾಂ ಆಫೀಸ್ ಇದೆ, two twenty K V station ಇದೆ ಮತ್ತು ನಮ್ಮ ಸಮುದಾಯ ಕೇಂದ್ರ ಇದೆ, ಆರೋಗ್ಯ ಸಮುದಾಯ ಕೇಂದ್ರ ಇದೆ, ವೆಟರ್ನರಿ ಹಾಸ್ಪಿಟಲ್ ಇದೆ. ಬೇರೆ ಬೇರೆ ಅನೇಕ ನಮ್ಮಲ್ಲಿ ಆ, ಮೂವತ್ತಕ್ಕಿಂತ ಜಾಸ್ತಿ ಆ, ಪ- ಪ್ರಾಥಮಿಕ ಮತ್ತು ಪ್ರ- ಪ್ರೌಢಶಾಲೆಗಳಿವೆ, ಮೂರು ಪದವಿ ಕಾ- ಕಾಲೇಜುಗಳಿವೆ, ಒಂದು ಪದವಿ ಕಾಲೇಜ್ ಇದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ತಕ್ಕಿಂತ ಜಾಸ್ತಿ ಆ, ಪ- ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿವೆ. ಇಲ್ಲಿ ನಾವು ಆಲ್ರೆಡಿ ಡಿಪ್ಯೂಟಿ ಡಿಪ್ಯೂಟಿ ತಹಸೀಲ್ದಾರ್ಗೆ ಆಫೀಸ್ ಮಾಡಲಿಕ್ಕೆ ಇಲ್ಲಿ ಇಪ್ಪತ್ತು ಗುಂಟೆ ಜಾಗವನ್ನು ಎರಡ್ ಸಾವಿರದ ಎಂಟರಲ್ಲಿ ಆಲ್ರೆಡಿ ಒಂದು ಗಿಫ್ಟ್ ಡೀಡ್ ಮಾಡೋನ್ನು ಕೊಟ್ಟಿದ್ದಾರೆ. ಬರುವ ದಿನಮಾನಗಳಲ್ಲಿ ಬೇರೆ ಬೇರೆ ಯಾವ ಆಫೀಸ್ಗಳು, ಕಚೇರಿಗಳು, ಸರ್ಕಾರಿ ಕಚೇರಿಗಳು ಸರ್ಕಾರಿ ಕಚೇರಿಗಳು ಕುರ್ಚಿಯಲ್ಲಿ ಮಾಡಕ್ಕೆ ಬರಬೇಕು. ಅದಕ್ಕೆ ಜಾಗದ ಸವಲತ್ತು ಕೂಡ ನಾವು ಇವತ್ತಿನ ಇವತ್ತ ನಮ್ಮ ಘನ ಸರ್ಕಾರ ಒಂದು ಕಮಿಟಿ ಹಾಕಿದ್ರೆ ನಾವು ಎಂಟು ದಿನದಲ್ಲಿ ಜಾಗವನ್ನು ಕೊಡಲಿಕ್ಕೆ ಕುಡಚಿ ಪಟ್ಟಣದ ಎಲ್ಲ ಜನರು ಸಿದ್ಧರಾಗಿದ್ದಾರೆ. ಎಲ್ಲ ಮುಖಂಡರು ಕೂಡ ಇಲ್ಲಿ ಹೇಳಿದ್ದಾರೆ, ನಾವು ಯಾವುದೇ ರೀತಿಯ ಸರ್ಕಾರಿ ಕಚೇರಿಗಳಿಗೆ ಜಾಗ ಕೂಡ ಆ, ಇಲ್ಲಿ ಸೌಲಭ್ಯವನ್ನು ಮಾಡಿಕೊಡ್ತೀವಿ. ಯಾಕೆ ಮತ್ತೆ ಕುಡಚಿ ಒಂದು ಐವತ್ತು ಸಾವಿರಕ್ಕಿಂತ ಜಾಸ್ತಿ ಜನಸಂಖ್ಯೆ ಹೊಟ್ಟ ಆ, ಪಟ್ಟ ನಮ್ಮ ಪಟ್ಟಣವಾಗಿದೆ. ಸುತ್ತಮುತ್ತಲಿನ ಜನಸಂಖ್ಯೆ, ಊರಿನ ಎಲ್ಲ ಜನಸಂಖ್ಯೆ ಸೇರಿಸಿದ್ರೆ ಇದು ಒಂದು ಲಕ್ಷಕ್ಕೆ ಸಮೀಪ ನಮ್ಮ ಎಲ್ಲ ಜನಸಂಖ್ಯೆ ಆಗುತ್ತದೆ.
ಶಿರಗೂರ್, ಸುಟ್ಟಟ್ಟಿ, ನಿಲ್ಜಿ, ಬೆಕ್ಕೇರಿ, ಸಿದ್ದಾಪುರ್, ಕೇಮ್ಲಾಪುರ್, ಪರಮಾನ್ವಾಡಿ ಪ್ರತಿಯೊಂದು ಗ್ರಾಮದ ಎಲ್ಲಾ ಸಂಘಟನೆಯ ಕಾರ್ಯಕರ್ತರು ಮತ್ತು ನಾಗರಿಕರಿಗೆ ನಾನು ಮೊದಲು ಧನ್ಯವಾದ ಹೇಳ್ತೇನೆ. ಇಷ್ಟೆಲ್ಲಾ ಖುಷಿಯಿಂದ ಬದುಕ್ತಾ ಇದ್ದೇವೆ ಅಂದ್ರೆ ನಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಿಂದ. ಆ ಸಂವಿಧಾನದಲ್ಲಿ ಏನ್ ಹೇಳಿದ್ದಾರೆ?
ಪ್ರತಿಯೊಬ್ಬ ಕಟ್ಟ ಕಡೆಯ ಮನುಷ್ಯನಿಗೂ ಸರ್ಕಾರದ ಸವಲತ್ತು ಮುಟ್ಟಬೇಕು. ಈ ಸವಲತ್ತು ಯಾವಾಗ ಮುಟ್ಟತ್ತಪ್ಪ ಅಂತಂದ್ರ ಸರ್ಕಾರ ನಮ್ಮ ಮಾತು ಕೇಳ್ಬೇಕು. ಸೊ ನಾವು ಯಾಕೆ ಸ್ಟ್ರೈಕ್ ಮಾಡತ್ತೀವಪ್ಪ ಅಂತಂದ್ರ ಎಲ್ಲಾ ತರದ ಸವಲತ್ತುಗಳು ನಮಗ್ ಮುಟ್ಟತ್ತಿಲ್ಲ. ಅದು ಮುಟ್ಬೇಕಂತಂದ್ರ ಕುಡಚಿ ತಾಲೂಕ್ ಆಗೇ ಆಗ್ಬೇಕು. ಕುಡಚಿ ತಾಲೂಕು ಆಗ್ಬೇಕೋ ಬೇಡ? ಎಲ್ಲರೂ ಜೋರಾಗಿ ಹೇಳಿ, ತಾಲೂಕ್ ಆಗ್ಬೇಕೋ ಬೇಡ? ನಾವು ಇನ್ನೂ ತನಕ ಮಹಾತ್ಮ ಗಾಂಧಿಯವರ ದಾರಿಯಲ್ಲಿ ಅಹಿಂಸೆಯಲ್ಲಿ ಪ್ರತಿಭಟನೆ ಮಾಡತ್ತೀವಿ. ಇನ್ನು ಮುಂದೆ ನಮ್ಮ ಘನತೆವೆತ್ತ ಸರ್ಕಾರ, ಮುಖ್ಯಮಂತ್ರಿ, ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಕರೆಗೆ ಹೋಗೊಟ್ಟು ನಮ್ಮನ್ನ ನಾವು ಮಾಡುವ ಸ್ಟ್ರೈಕಿಗೆ ಅವ್ರು ರಿಪ್ಲೈ ಕೊಡ್ಲಿಲ್ಲ ಅಂದ್ರೆ ಇನ್ನು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ. ಇದು ನನ್ನ ಬಾಯಲ್ಲಿ.